ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸನಾತನ ಧರ್ಮದಲ್ಲಿ ವೇದ ಗ್ರಂಥಗಳು ಎಷ್ಟು ಪ್ರಾಚೀನವೋ ಅದಕ್ಕಿಂತಲೂ ಪ್ರಾಚೀನವಾದದ್ದು ಉಪನಿಷತ್ತುಗಳು ಎನ್ನುತ್ತೆ ಅನ್ವೇಷಣೆಗಳು. ಕೆದಕುತ್ತಾ ಹೋದಂತೆಲ್ಲ ಬಗೆಹರಿಯದ ವಿಸ್ಮಯಗಳೇ ನಮ್ಮನ್ನ ಚಕಿತರನ್ನಾಗಿಸುತ್ತವೆ. ಸಾಮಾನ್ಯವಾಗಿ ವೇದಾಧ್ಯಯನ ಮಾಡುವವರು ಅಥವಾ ಧರ್ಮ ಗ್ರಂಥಗಳನ್ನ ಅಧ್ಯಯನ ಮಾಡುವಾಗ ಉಪನಿಷತ್ತು ಅನ್ನೋದರ ಬಳಕೆಯಾಗಿರುತ್ತೆ. ಕೆಲವರಿಗೆ ಗೊತ್ತಿದೆ, ಆದರೆ ಅದೆಷ್ಟೋ ಮಂದಿಗೆ ಉಪನಿಷತ್ತಿನ ಅರ್ಥ ಗೊತ್ತಿಲ್ಲ. ಬನ್ನಿ ಹಾಗಿದ್ರೆ ಉಪನಿಷತ್ತು ಅಂದ್ರೇನು, ಉಪನಿಷತ್ತಿನ ಪ್ರಭಾವ ಎಂಥದ್ದು, ಸನಾತನ ಧರ್ಮದಲ್ಲಿ ಉಪನಿಷತ್ತುಗಳ ಪಾತ್ರ ಎಂಥದ್ದು ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಉಪನಿಷತ್ತುಗಳು ವೇದಾಧ್ಯಯನದ ಉತ್ತುಂಗ ಶಿಖರಗಳು. ಇವುಗಳು ವೇದದ ಅಂತಿಮ ಭಾಗಗಳಾದುದರಿಂದ ವೇದಾಂತಗಳೆಂದು ಪ್ರಸಿದ್ಧವಾದವು. ಶ್ರೀಕೃಷ್ಣನು ಬೋಧಿಸಿದ ಗೀತೆಯು ಉಪನಿಷತ್ತಿನ ಸಾರವಾಗಿದೆ. ಉಪನಿಷತ್ತು ಎಂದರೆ ಗುರುವಿನೊಂದಿಗೆ ಕುಳಿತು ಕಲಿತುಕೊಳ್ಳುವ ರಹಸ್ಯವಾದ ವಿದ್ಯೆ. ಇದನ್ನ ಬ್ರಹ್ಮ ವಿದ್ಯಾಶಾಸ್ತ್ರವೆಂದು ಕರೀತಾರೆ. ಅತ್ಯಂತ ಪ್ರಾಚೀನವಾದ ಆಧ್ಯಾತ್ಮ ವಿದ್ಯೆಯನ್ನ ಬೋಧಿಸುವ ಗುರುಕುಲದ ಸಂಪ್ರದಾಯಗಳ ಆಚಾರವು ಉಪನಿಷತ್ತುಗಳಲ್ಲಿ ಕಂಡುಬರುತ್ತೆ. ವಿದ್ಯಾವಂತನು, ವಿನಯವಂತನು, ವಿರಕ್ತನು, ಅರ್ಹನೂ ಆದವನಿಗೆ ಮಾತ್ರ ಆಸಕ್ತಿಯಿಂದ ಬ್ರಹ್ಮವಿದ್ಯೆಯನ್ನ ಉಪದೇಶಿಸಬೇಕು, ಬ್ರಹ್ಮವಿದ್ಯೆಯನ್ನ ಉಪದೇಶಿಸಬೇಕು ಎನ್ನುತ್ತೆ ಧರ್ಮ. ಕಠೋಪನಿಷತ್ತು ಹಾಗೂ ಕೌಶಿತಕಿ ಉಪನಿಷತ್ತುಗಳಲ್ಲಿ ಶಿಷ್ಯನ ಲಕ್ಷಣಗಳನ್ನ ಹೇಳಿದೆ. ತತ್ವದರ್ಶನವನ್ನ ಅಂಗೈಯೊಳಗಣ ನೆಲ್ಲಿಕಾಯಿಯಂತೆ ಆತ್ಮದರ್ಶನವನ್ನ ತಂದುಕೊಡಬಲ್ಲ ಅದ್ವಿತೀಯ ಶಾಸ್ತ್ರವೇ ಉಪನಿಷತ್ತುಗಳು. ಬೇರೆ ಬೇರೆ ವೇದಗಳಿಗೆ ಸೇರಿದ ಉಪನಿಷತ್ತುಗಳು ನೂರ ಎಂಟು ಎಂದು ಮುಕ್ತಿಕೋಪನಿಷತ್ತಿನಲ್ಲಿದೆ. ಆದರೆ ಅತ್ಯಂತ ಪ್ರಾಚೀನವೂ ಮಹತ್ವಪೂರ್ಣವೂ ಆಚಾರ್ಯತ್ರಯರ ಭಾಷ್ಯಗಳನ್ನು ಹೊಂದಿರುವುದು ಕೇವಲ ಹದಿಮೂರು ಅಥವಾ ಹದಿನಾಲ್ಕು ಉಪನಿಷತ್ತುಗಳು ಮಾತ್ರ. ಪ್ರೊಫೆಸರ್ ರಾನಡೆಯವರು ಮಹಾನಾರಾಯಣಿಯನ್ನ ಬಿಟ್ಟು ಉಳಿದ ಹದಿಮೂರು ಉಪನಿಷತ್ತುಗಳನ್ನ ಪ್ರಾಚೀನವೆಂದು a constructive survey of Upanishadic philosophy ಎಂಬ ಗ್ರಂಥದಲ್ಲಿ ವಿಮರ್ಶೆ ಮಾಡಿದ್ದಾರೆ. ಮೊದಲನೇದು ಋಗ್ವೇದ, ಅದಕ್ಕೆ ಐತರೇಯೋಪನಿಷತ್ತು, ಕೌಶಿತಕಿ ಉಪನಿಷತ್ತು ಎಂದು ಉಲ್ಲೇಖ ಆಗಿದೆ. ಇನ್ನು ಎರಡನೇದು ಯಜುರ್ವೇದಕ್ಕೆ ತೈತೀರಿಯೋಪನಿಷತ್ತು, ಕೇನೋಪನಿಷತ್ತು, ಕಠೋಪನಿಷತ್ತು, ಈಶಾವಾಸ್ಯೋಪನಿಷತ್ತು, ಮೈತ್ರಾಯಣೀಯ, ಬ್ರಹ್ಮದಾರಣ್ಯಕೋಪನಿಷತ್ತು ಮತ್ತು ಶ್ವೇತಾಶ್ವತರ ಉಪನಿಷತ್ತು ಎಂದು ಉಲ್ಲೇಖಿಸಲಾಗಿದೆ. ಇನ್ನು ಮೂರನೇದು ಸಾಮವೇದಕ್ಕೆ ಛಾಂದೋಗ್ಯೋಪನಿಷತ್ತು ಎಂದು ಉಲ್ಲೇಖಿಸಲಾಗಿದೆ. ಇನ್ನು ನಾಲ್ಕನೇದು ಅಥರ್ವ ವೇದಕ್ಕೆ ಮುಂಡಕ, ಮಾಂಡುಕ್ಯ, ಪ್ರಶ್ನೋಪನಿಷತ್ತು ಮುಖ್ಯವಾದವುಗಳು.
ಇವುಗಳಲ್ಲದೆ ಯೋಗ, ವಿಷ್ಣು, ಶಿವಶಕ್ತಿ, ಗಣಪತಿ, ದತ್ತಾತ್ರೇಯ, ಬ್ರಹ್ಮ, ವೈರಾಗ್ಯ, ಅವಧೂತ, ಸನ್ಯಾಸಾಶ್ರಮಕ್ಕೆ ಸಂಬಂಧಿಸಿದ ಉಪನಿಷತ್ತುಗಳು ನೂರಾರಿವೆ. ಉಪನಿಷತ್ತುಗಳಲ್ಲಿ ವಿಶ್ವ ಸೃಷ್ಟಿಯ ವಿಧಾನ, ಬ್ರಹ್ಮತತ್ವ ಪ್ರತಿಪಾದನ, ಉಪಾಸನೆಗಳ ಪ್ರಕಾರಗಳು, ಮೋಕ್ಷದ ಸ್ವರೂಪ, ಸಚ್ಚಿದಾನಂದಾನುಭವದ ವರ್ಣನೆಗಳು ಹೃದಯಂಗಮವಾಗಿದೆ. ಉಪನಿಷತ್ತು ಎಂದರೆ ರಹಸ್ಯವಾದ ವಿದ್ಯೆ. ಬ್ರಹ್ಮಾನಂದವನ್ನ ಪಡೆಯಲು ಅಂತರಂಗ ಸಾಧನೆಯಲ್ಲಿ ಮುಂದೆ ನಡೆದು ಪ್ರಾಪ್ತಿ ಮಾಡಿಕೊಳ್ಳಲು ನೆರವು ನೀಡುವ ವಿದ್ಯೆಯೇ ಉಪನಿಷತ್ತು. ಯಾರು ತನ್ನ ಗುರುವು ಹೇಳಿದ್ದನ್ನ ಹೇಳಿದಂತೆ ತಿಳಿಯುತ್ತಾನೋ ಅವನು ಹೀಗೆ ಆಗುತ್ತಾನೆ. ರಹಸ್ಯವು ಆನಂದ, ಆನಂದವೇ ಬ್ರಹ್ಮ. ಬ್ರಹ್ಮವನ್ನ ಬೋಧಿಸುವ ಶಾಸ್ತ್ರಕ್ಕೆ ವೇದಾಂತ ಎಂದು ಹೆಸರು. ವೇದವೆಂದರೆ ತಿಳುವಳಿಕೆ, ಅದರ ಕೊನೆಯೇ ವೇದಾಂತ. ಅಲ್ಲಿಂದಾಚೆಗೆ ತಿಳಿಯಬೇಕಾದದ್ದು ಏನೂ ಇಲ್ಲ. ಯಾಕಂದ್ರೆ ಬ್ರಹ್ಮವಿದ್ ಬ್ರಹ್ಮೈವ ಭವತಿ ಎಂದರೆ ಬ್ರಹ್ಮವನ್ನ ತಿಳಿದವನು ಬ್ರಹ್ಮವೇ ಆಗುತ್ತಾನೆ ಎಂದು. ಬ್ರಹ್ಮವನ್ನ ತಿಳಿಯುವ ಶಾಸ್ತ್ರಗಳೆಂದರೆ ಉಪನಿಷತ್ತುಗಳು, ಬ್ರಹ್ಮಸೂತ್ರ ಮತ್ತು ಭಗವದ್ಗೀತಾ. ಈ ಪ್ರಸ್ಥಾನತ್ರಯಗಳು ಸತ್ಯಂ, ಜ್ಞಾನಂ, ಆನಂದಂ ಎಂಬ ಬ್ರಹ್ಮವನ್ನೇ ವಿವರಿಸುತ್ತವೆ. ಪ್ರಸ್ಥಾನವೆಂದರೆ ಎಲ್ಲರೂ ಒಪ್ಪಿಕೊಳ್ಳುವಂತೆ ಶಾಸ್ತ್ರ, ಉಪದೇಶ ಮತ್ತು ಅನುಭವದ ಆಧಾರದ ಮೇಲೆ ಹೇಳಲ್ಪಟ್ಟಿರುವ ಕರ್ಮ, ಉಪಾಸನೆ, ಜ್ಞಾನ, ಮೋಕ್ಷವೆಂಬ ತತ್ವಗಳನ್ನ ಸೋದಾಹರಣೆಗಳೊಡನೆ ಸುಂದರವಾಗಿ ಮನಮುಟ್ಟುವಂತೆ ಬೋಧಿಸಿರುವ, ಬರೆಯಲ್ಪಟ್ಟಿರುವ ಪವಿತ್ರ ಗ್ರಂಥಗಳು. ಮೋಕ್ಷವನ್ನ ಬಯಸುವವನು ಸಾಮರ್ಥ್ಯವಿದ್ದಷ್ಟು ತಿಳಿದು ಆನಂದವನ್ನ ಅನುಭವಿಸ್ತಾನೆ. ಉಪನಿಷತ್ತುಗಳಲ್ಲೆಲ್ಲ ಪ್ರಧಾನವಾದದ್ದು ಅಂದ್ರೆ ವೇದಾಂತ ದರ್ಶನದ ಪ್ರತಿಪಾದನೆ. ಬ್ರಹ್ಮ ವಸ್ತುವು ಜಗತ್ಕಾರಣವಾದ ಪರವಸ್ತುವಿಗೆ ಅನ್ವಯಿಸುವುದು. ಆತ್ಮ ಶಬ್ದವು ದೇಹಾಂತರ್ಗತನಾದ ಜೀವನನ್ನ ಹೇಳುವುದು. ಜೀವ ಬ್ರಹ್ಮರ ಸಂಬಂಧ ಹಾಗೂ ಜೀವ ಬ್ರಹ್ಮೈಕ್ಯವನ್ನ ಸ್ಪಷ್ಟವಾಗಿ ತಿಳಿಸುವುದು. ನೀರಿನಲ್ಲಿ ಕರಗಿದ ಉಪ್ಪು ನೀರಿನಲ್ಲೆಲ್ಲ ವ್ಯಾಪಿಸಿರುವಂತೆ ಆತ್ಮನು ಸರ್ವವ್ಯಾಪಿಯು. ಬಟ್ಟೆಯಲ್ಲಿನ ನೂಲಿನಂತೆ ಜಗತ್ತಿನಲ್ಲೆಲ್ಲ ಸೂತ್ರನಾಗಿರುವನು. ಅವನ ಸ್ವರೂಪವೇ ಸತ್ಚಿತ್ ಆನಂದ. ಅವನು ಅಕ್ಷರ ಬ್ರಹ್ಮ, ಓಂಕಾರ ರೂಪಿ, ದಿವ್ಯ ತೇಜೋನಿಧಿ, ಅಜ, ಅಮರ, ಅಭಯ, ಅಮೃತ, ತತ್ಸತ್ಯಂಸ ಆತ್ಮ ತತ್ವಮಸಿ, ಅಯಮಾತ್ಮ ಬ್ರಹ್ಮ, ಅಹಂ ಬ್ರಹ್ಮಾಸ್ಮಿ, ಪ್ರಜ್ಞಾನಾಂ ಬ್ರಹ್ಮ ಎಂದು ಬೋಧಿಸಿದೆ. ಅಂತಃಕರಣ ಶುದ್ಧವಿರುವ ಅಂತರ್ಮುಖಿಗಳಾದ ಅಹಂಭಾವವಿಲ್ಲದೆ ನೇತಾನೇತಿ ಎಂದು ಅನುಸಂಧಾನ ಮಾಡಬಲ್ಲ ಸರ್ವ ಖಲ್ವಿದಂ ಬ್ರಹ್ಮ ಎಂಬುದನ್ನ ಅರಿತಿರುವ ಶಾಂತರೇ ಉಪನಿಷತ್ತು ಬ್ರಹ್ಮನನ್ನ ತಿಳಿದು ಬ್ರಹ್ಮವಿತ್ ಬ್ರಹ್ಮೈವ ಭವತಿಯಾಗಿ ಬ್ರಹ್ಮಾನಂದದಲ್ಲಿರುವರು. ಆದ್ದರಿಂದಲೇ ಸರ್ವಭೂತಿಗಳು ತಮ್ಮ ಆತ್ಮವೇ ಎಂದು ತಿಳಿದು ಸರ್ವರಿಗೂ ಅಭಯ ಬ್ರಹ್ಮವಾಗಿರುವರು. ಮೋಕ್ಷವೆಂಬುದು ಆತ್ಮನಾಶವಲ್ಲ, ಆತ್ಮವಿಕಾಸ. The fullest expression of the self, ಸ ಸರ್ವಜ್ಞ ಸರ್ವ ಭವತಿ ಎಂದು ಪ್ರಶ್ನೋಪನಿಷತ್ತಿನ ನಾನೂರ ಹದಿನಾಲ್ಕನೇ ಅಧ್ಯಾಯದಲ್ಲಿ ವಿವರಿಸಿದೆ. ಉಪನಿಷತ್ತುಗಳ ಗುರಿ ಅಮೃತತ್ವ ಪ್ರಾಪ್ತಿ. ಇದನ್ನೇ ಮಾಂಡುಕ್ಯ ಉಪನಿಷತ್ತಿನಲ್ಲಿ ಶಾಂತಂ ಶಿವಂ ಅದ್ವೈತಂ ಎಂದು ವಿವರಿಸಿದೆ.
ಸನಾತನ ಧರ್ಮದಲ್ಲಿನ ಆಚಾರ ವಿಚಾರಗಳು, ಪೂರ್ವಿಕರ ಚಿಂತನೆ ಎಲ್ಲವೂ ಸರಿಯಾದ ರೀತಿಯಲ್ಲಿ ಅರ್ಥೈಸಿಕೊಳ್ಳುವ ಪ್ರಯತ್ನವಾದರೂ ಮಾಡಿದರೆ ಸಾಕು, ಆತ್ಮ ಜಾಗೃತನಾಗ್ತಾನೆ. ನಿಮ್ಮ ಪ್ರತಿಯೊಂದು ಕೆಲಸಗಳಲ್ಲೂ ನಿಮ್ಮನ್ನ ನೀವು ಹುಡುಕೋ ಪ್ರಯತ್ನ ಮಾಡ್ತೀರಾ. ಒಂದು ವೇಳೆ ಯಾರು ನಿಮ್ಮ ಹುಡುಕಾಟದಲ್ಲಿ ಇದ್ದೀರೋ ಸರಿಯಾದ ಮಾರ್ಗಕ್ಕೆ ನಿಮ್ಮಾತ್ಮ ಕರೆದೊಯ್ತಾನೆ. ಹುಟ್ಟಿದವರೆಲ್ಲ ವಿದ್ವಾಂಸರಾಗದೇ ಇರಬಹುದು, ಆದರೆ ಹುಟ್ಟಿದ ನಂತರವೇ ಪ್ರಯತ್ನ ಶುರುವಾಗತ್ತೆ. ಹಣೆ ಬರಹವನ್ನೇ ನೆಚ್ಚಿಕೊಂಡು ಕೂರಬೇಡ. ನೀನು ಪ್ರಯತ್ನ ಪಟ್ಟರೆ ಸಿಗುತ್ತೆ ಎಂದು ಹಣೆ ಬರಹದಲ್ಲೇ ಬರೆದಿದ್ದರೆ ಏನು ಮಾಡುವೆ? ಪ್ರಯತ್ನ ಪಡು. ನಿನ್ನ ಏಕಾಗ್ರತೆಗೆ, ದೃಢತೆಗೆ ನಿನಗೇನು ಫಲ ಸಿಗಬೇಕೋ ಅದು ಸಿಕ್ಕೇ ಸಿಗುತ್ತದೆ ಎಂದಿದ್ದಾರೆ ಶ್ರೀಕೃಷ್ಣ ಪರಮಾತ್ಮ. ಹಾಗಾಗಿ ಪ್ರತಿನಿತ್ಯ ಯಾವುದಾದರಲ್ಲೊಂದು ಪ್ರಯತ್ನ ಪಡುತ್ತಲೇ ಇರಬೇಕು. ಆವಾಗಲೇ ಜ್ಞಾನ ಸಿದ್ಧಿಸೋದು. ಇವಿಷ್ಟು ಉಪನಿಷತ್ತಿನ ಬಗ್ಗೆ ಸಣ್ಣದಾದ ಮಾಹಿತಿ ಅಷ್ಟೇ. ಅರಿಯುವುದು, ಮನನ ಮಾಡುವುದು ಇನ್ನೂ ಬೆಟ್ಟದಷ್ಟಿದೆ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.